ಯಾರು ಕೇಳು ನಾಯನ್ ಫುಟ್ಬಾಲ್ ಆಂ ಫುಟ್ಬಾಲ್ ಅಂದ್ರೆ ಅರ್ಥ ಐತಿ ಹಾಂ ಅವಾಗ ಒಮ್ಮೆ ಒದ್ರು ಅಲ್ಲಿ ಹೋಗಿ ದಿಲ್ಲಿಗೆ ಹೋಗಿದ್ರು ಮತ್ತೀಗ ಈಗ ಎರಡನೇ ಸರಿ ಒದ್ಯಕ್ಕೆ ನಿಂತಿದ್ದರು ಮತ್ತೆ ಹೋಗಿ ದಿಲ್ಲಿಗೆ ಬೀಳಬೇಕು ನಾನು ಫುಟ್ಬಾಲ್ ನನಗೆ ಜನ ಆರಿಸಿ ಕೊಟ್ಟೈತಿ ಆರು ವರ್ಷ ಶಿಕ್ಷಕರ ಸೇವಾ ಮಾಡಕ್ಕೆ ಇಲೆಕ್ಷನ್ ಇಲ್ಲಾಖಲ್ಲ ಚುನಾವಣೆ ಇಲ್ಲಾಖ ನಂಗೆ ಆರಿಸ್ಕೊಟ್ಟಿಲ್ಲ ಇದು ಎಂಟನೇ ಸರಿ ಏನೋ ನಾನು ಆಯ್ಕೆ ಮಾಡಿ ಆಯ್ಕೆ ಮಾಡಿ ಕೊಡ್ತಾರಂತಂದ್ರೆ ಏನು ಏನಂತಾರಲ್ಲ ಫುಟ್ಬಾಲ್ ನಾವು ವರ್ಷ ದಿಡ್ಸ್ಕೊಂಡು ಓದಿತಾರಲ್ಲ ಇದೇನು ಫುಟ್ಬಾಲ್ ಮ್ಯಾಚೇನು ಹಾಂ ಆಯ್ತಲ್ಲ ಇನ್ನೂ ಆ ಇದು ಆರು ಐದು ವರ್ಷ ಐತಿ ಶಿಕ್ಷಕರ ಸೇವಾ ಮಾಡಾಕತ್ತೀವು ಸುಮಾರು ಹನ್ನೆರಡು ಕೋಟಿ ಹದಿಮೂರು ಕೋಟಿ ರೂಪಾಯಿ ಒಂದು ವರ್ಷ ಏಳು ತಿಂಗ್ಳದಾಗ ನಾವು ಖರ್ಚು ಮಾಡಿದ್ದೆವು ಶಿಕ್ಷಕರದ್ದು ಬೇಡಿಕೆ ಭಾಳ ಅದವು ಅವನ್ನೆಲ್ಲ ಬಗೆಹರಿಸ್ಬೇಕಾದ್ರೆ ಇಲ್ಲೇ ಆರು ವರ್ಷ ಇಲ್ಲೇ ಇರ್ತೇನೆ ನಿಲ್ಲವರು ಯಾರು ನಿಲ್ಲವರು ನಿಲ್ತಾರಲ್ಲ ಆ ತಿರುಗಿ ಮೂರು ಇವು ಸಿದ್ದರಾಮಯ್ಯ ಬಂದಾಗ ಅವರು ಮನವಿ ಮಾಡ್ಕೊಂತರ ಸಿದ್ದರಾಮಯ್ಯ ಹೇಳಿದ್ರೆ ನಿಲ್ಲಬೇಕಂತ ಏನ ವರ್ಕ್ ಕೊಟ್ಟಿದನೇ ನಾವು ಎಲ್ಲರಿಗೂ ಮಣಿಯೆ ಮಾಡ್ಕೊಂಡನೇ ಅಲ್ಲ ಮನವಿ ಮಾಡ್ಕೊಂಡನೇ ನಾನು ವರ್ಕ್ ಕೊಟ್ಟಿದನೇ ನೀಲ್ತಿನ ಅಂತ ಏನು ವರ್ಕ್ ಕೊಟ್ಟಿದ್ದೀನಿ ನಾ ಸ್ಟ್ರಾಂಗ್ कैंडिडेट ಅಂದ್ರೆ ನೀವು ಪ್ರಭಾವಿ कैंडिडेट ಅಂದ್ರೆ ನೀವು ನಂಗೇನು ಫುಟ್‌ಬಾಲ್ ಐತಿ ಅದರಿ ಇಂಗ ಹಿಂಗ ಒದಿಯೋದಿತಿ ಇಲ್ಲಿ ಮತ ಇದು ಅವರ ಕಾಂಗ್ರೆಸ್ ಪಕ್ಷದ ಬಂತ ಸ್ಟ್ರಾಂಗ್ कैंडिडेट ಶೋದ್ ಆಗಿದಾರೆ ಪಕ್ಷದವರ ಒಳ್ಳೆ कैंडिडेट ಸ್ಟ್ರಾಂಗ್ कैंडिडेट ಯಾರ ಅಂತ ಶೋದ್ ಆಗಿದಾರೆ ಅದಕ್ಕೆ ಅದೇ ನಿಮ್ಮ ಹೇಳಿ ಬಹಳಷ್ಟು ಜನ ಜನ ಶಿಕ್ಷಕರ ಮತ್ಕ್ಷೇತ್ರದಿಂದ ಆಯ್ಕೆ ಆಗುವಳಿದಾಗ ಈತೇನಾ ನನಗೆ ಸಿದ್ದರಾಮಯ್ಯವ್ರ ಹತ್ರ ಕೂಡ ನಾನು ಬೇಡಿಕೆ ಇಟ್ಟಿನಿ ಆದ್ರೆ ಶಿಕ್ಷಕರು ಒಂದು ಒಳ್ಳೆಯ ಮನುಷ್ಯನಿಂದ ಒಂದು ಬೆಳಗಾವದ್ದಾಗ ಒಂದು ಶಿಕ್ಷಕರ ಮೀಟಿಂಗ್ ಮಾಡಿ ಈ ಸರಿ ಬೆಳಗಾವಕ್ಕೆ ತಿಕ್ಕಿಟ್ಟು ಶಿಕ್ಷಕರ ಮತ್ಕ್ಷೇತ್ರದಿಂದ ಬೆಳಗಾವಿಗೆ ಸಿಗಬೇಕು ಹೆಚ್ಚಿನ ಸಂಖ್ಯೆಯಲ್ಲಿ ಶಿಕ್ಷಕರು ಇರುವುದರಿಂದ ಇಲ್ಲೇ ಬೆಳಗಾವಕ್ಕೆ ಈ ಸರಿ ಟಿಕೆಟ್ ಕೊಡ್ಕಿ ಕಳೆದ ಎರಡು ಸರಿ ಬಿಜಾಪುರಕ್ಕೆ ಶಿಕ್ಷಕರ ಶಿಕ್ಷಕರ ಮತ್ತೆದ್ರಿಂದ ಆಯ್ಕೆ ಆಗಿದ್ದರಿಂದ ಬೆಳಗಾವಕ್ಕೆ ಕೊಡಬೇಕು ಜನಪ್ರತಿನಿಧಿಗಳು ಯಾರೂ ನಿಲ್ಲಿಲ್ಲ ಅಂದರೆ ನಾವು ಶಿಕ್ಷಕರ ವತಿಯಿಂದ ಒಬ್ಬರು ನಿಲ್ಲಬೇಕಂತೇಳಿ ನಿರ್ಣಯ ತಗೊಂಡಿದ್ರು ನಾವು ವಿನಂತಿ ಮಾಡಿಕೊಂಡಾಗ ಶಿಕ್ಷಕರೆಲ್ಲ ಒಮ್ಮತ್ತಿಂದ ನನಗೆ ಅವಕಾಶ ಮಾಡಿಕೊಟ್ರು ಈಗ ನಾವು ಕೆಲಸ ಮಾಡ್ತಾಯಿದ್ದೆವು ಇನ್ನೂ ಐದು ವರ್ಷ ಯಾವುದೋ ಪರಿಸ್ಥಿತಿಯಾಗ ನಾವು ಇನ್ನು ಶಿಕ್ಷಕರ ಶಿಕ್ಷಕರ ಏನು ಇದರಿಂದ ಆಯ್ಕೆ ಆಗಿದ್ದೀನಿ ಅದ ಅದ್ರಾಗ ನಾನು ಕಂಟಿನ್ಯೂ ಆಗ್ತೇನೆ ಹೊರತಾಗಿ ನಾನು ಯಾವುದೇ ಲೋಕಸಭಾಗಲಿ ರಾಜ್ಯಸಭಾಗಾಗಲಿ ನಾನು ಯಾವುದೇ ಪರಿಸ್ಥಿತಿಯಲ್ಲಿ ಚುನಾವಣೆಗೆ ನಿಲ್ಲುವುದಿಲ್ಲ ಮತ್ತೇನು ಬೇಕು ಏನು ಬೇಕು ಹಾಕೊಂಡ್ಬೇಕು ಹೈಕಮಾಂಡ್ ಕೇಳು ಯಾರು ಶಿಫಾರಸು ಮಾಡೋಕ್ಕೆ ಹೋಗೋಂಗಿಲ್ಲ ಅದು ಯಾ ಏನೂ ಹೋಗೋದು ಯಾವುದೋ ಪರಿಸ್ಥಿತಿಯಾಗ ಎಷ್ಟು ನಮ್ಮ ಮೇಲೆ ಒತ್ತಡ ಬಂದ್ರೂ ಕೂಡ ನಾನು ಶಿಕ್ಷಕರ ಮೇತರದಿಂದ ಮುಂದುವರಿತೀನಿ ನೀನೇ ಕೂಡ ಜಮಖಂಡಿ ಒಳಗೆ ನಾನು ಹೇಳಿದಿನಿ ಜಮಖಂಡಿ ಒಳಗೆ ನಾಲ್ಕು ಮಕ್ಕಳು ಬಸ್ಸಿನ ಅಪಘಾತದಿಂದ ಅವರಿಗೆ ಪರಿಹಾರ ಕೊಡಕ್ಕೆ ಹೋದಾಗ ಪ್ರ ನಿಮ್ಮ ಹಂಗ ಪ ಪತ್ರಿಕಾ ಮಾಧ್ಯಮದವ್ರು ಕೇಳಿದ್ರು ಪ್ರಕಾಶ್ ಹುಕ್ಕೇರಿ ನೀವು ಚುನಾವಣೆಗೆ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಅಂತ ಸ್ಪಷ್ಟವಾಗಿ ಹೇಳಿದ್ದೀನಿ ಇಲ್ಲ ಅಂತ ಹೇಳಿದ್ದೀನಿ ಈಗಾದ್ರೂ ಹೇಳ್ತೇನೆ ನಾನು ಯಾವುದೋ ಪರಿಸ್ಥಿತಿಯಾಗ ನನ್ನ ಮ್ಯಾಗ ಹೈಕಮಾಂಡ್ ಒತ್ತಡ ತರಬಾರ್ದು ನಿಲ್ಲಂತ ಇದು ನನ್ನ ಮೇಲೆ ನಿಲ್ ಅಂತ ಒತ್ತಡ ತರಬಾರ್ದು ಯಾವುದೋ ಪರಿಸ್ಥಿತಿಯಾಗ ನಾನು ಚುನಾವಣೆಗೆ ಸ್ಪರ್ಧೆ ಮಾಡೋದಿಲ್ಲ 맞깐 잠깐, 잠